ವಿಧಾತ್ರಿ ಅಕಾಡೆಮಿಯು ಗುಣಮಟ್ಟದ ಶಿಕ್ಷಣದ ಮೂಲಕ ಪಾಲಕರಿಗೆ ಕೊಟ್ಟ ಭರವಸೆಯನ್ನ ಉಳಿಸಿಕೊಂಡಿದೆ ಎಂದು ವಾಗ್ಮಿ ಹಾಗೂ ಸಾಹಿತಿ ಸಂದೀಪ್ ಭಟ್ ಅಭಿಪ್ರಾಯಿಸಿದರು.
ಕುಮಟಾದ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಸಭಾಭವನದಲ್ಲಿ ನಡೆದ ಸರಸ್ವತಿ ಪಿಯು ಕಾಲೇಜಿನ ಮೊದಲ ವರ್ಷದ ವಿದ್ಯಾರ್ಥಿಗಳನ್ನು ಸ್ವಾಗತಿಸುವ ಆರಂಭಂ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ವಾಗ್ಮಿ ಹಾಗೂ ಸಾಹಿತಿ ಸಂದೀಪ್ ಭಟ್ ಅವರು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಅತ್ಯುತ್ತಮ ದೇವಾಲಯಗಳು, ಆಸ್ಪತ್ರೆಗಳು, ಶಿಕ್ಷಣ ಸಂಸ್ಥೆಗಳು ದಕ್ಷಿಣ ಕನ್ನಡದಲ್ಲಿಯೇ ಇದೆಯೇ ಎಂಬಂತೆ ಹಲವರು ನಡೆದುಕೊಳ್ಳುತ್ತಿದ್ದರು. ಗುರುರಾಜ ಶೆಟ್ಟಿ, ಮುರಳೀಧರ ಪ್ರಭುರಂತವರು ವಿಧಾತ್ರಿ ಅಕಾಡೆಮಿಯನ್ನ ಕುಮಟಾಕ್ಕೆ ತಂದ ಭಗೀರಥ ಪ್ರಯತ್ನದಿಂದ ದಕ್ಷಿಣ ಕನ್ನಡ, ಧಾರವಾಡ, ಹುಬ್ಬಳ್ಳಿ ಹಾಗೂ ಇತರೆಡೆಗೆ ಹೋಗುತ್ತಿದ್ದ ಮಕ್ಕಳು ಕುಮಟಾದಲ್ಲಿಯೇ ಉಳಿಯುವಂತಾಗಿದೆ. ಪ್ರಾಮಾಣಿಕ ಶಿಕ್ಷಣದ ಕಳಕಳಿ ಹೊಂದಿರುವ ವಿಧಾತ್ರಿಯಂತಹ ಶಿಕ್ಷಣ ಸಂಸ್ಥೆ ತನ್ನೆಡೆಗೆ ಮಕ್ಕಳನ್ನ ಸೆಳೆಯುತ್ತಿರುವುದು ಸಂತಸದ ವಿಚಾರ. ವಿಧಾತ್ರಿ ಅಕಾಡೆಮಿ ಎಸ್ಎಸ್ಎಲ್ಸಿಯಲ್ಲಿ ಪಾಸ್ ಕ್ಲಾಸ್ ಆದವರನ್ನು ಸಂಸ್ಥೆಗೆ ಸೇರಿಸಿಕೊಂಡು ಸಾಧಕರಾಗಿ ಸಮಾಜಕ್ಕೆ ನೀಡಿದ್ದು ನಿಜಕ್ಕೂ ಶ್ಲಾಘನೀಯ ಎಂದರು.
ಈ ನಾಲ್ಕು ಜನ ಕೂಡ ಸಮಾಜದಲ್ಲಿ ಯಶಸ್ಸು ಅನ್ನುವಂತಹ ಬಾಗಿಲನ್ನು ತೆರೆದುಕೊಳ್ಬೋದು. ನನ್ನ ಆಸೆ ಏನು ಅಂತ ಕೇಳಿದ್ರೆ, ನಮ್ಮ ಮಕ್ಕಳು ಕೇವಲ ಅದೃಷ್ಟವಂತರಾಗಬಾರದು, ನಮ್ಮ ಮಕ್ಕಳು ಪ್ರಯತ್ನಶೀಲರಾಗಬೇಕು, ನಮ್ಮ ಮಕ್ಕಳು ತಾಳ್ಮೆ ಉಳ್ಳವರಾಗಬೇಕು, ನಮ್ಮ ಮಕ್ಕಳಲ್ಲಿ ಬುದ್ಧಿವಂತಿಕೆ ಬೆಳೆಯಬೇಕು, ನಮ್ಮ ಮಕ್ಕಳಲ್ಲಿ ಶಕ್ತಿಯೂ ನೆಲೆಗೊಳ್ಳಬೇಕು. ಈ ನಾಲ್ಕು ಇರುವಂತಹ ನೀವು ನಾಳೆ ವಿಧಾತ್ರಿ ಅಕಾಡೆಮಿಗೆ, ಕೊಂಕಣ ಎಜುಕೇಶನ್ ಟ್ರಸ್ಟ್ಗೆ ಹೆಸರು ತಂದ್ರಿ ಅಂತ ಆದ್ರೆ ಅದು ನಮ್ಮ ಊರಿಗೆ ಹೆಮ್ಮೆ, ನಮ್ಮ ತಾಲೂಕಿಗೆ ಹೆಮ್ಮೆ, ನಮ್ಮ ಜಿಲ್ಲೆಗೆ ಹೆಮ್ಮೆ. ಅಂತಹ ಸಂಸ್ಥೆಯನ್ನು ಬೆಳೆಸ್ತಕ್ಕಂತಹ ಕೆಲಸವನ್ನ ನಾವು ನೀವು ಮಾಡಬೇಕಾಗಿದೆ. You are the stars. ನಾನು ಎದ್ದು ನಿಂತು ನಿಮಗೆಲ್ಲರಿಗೂ ಸೆಲ್ಯೂಟ್ ಹೊಡಿಬೇಕು. ಯಾಕೆ ಅಂತ ಕೇಳಿದ್ರೆ, ಎಸ್ಎಸ್ಎಲ್ಸಿಯಲ್ಲಿ ಇಷ್ಟು ಪರ್ಸೆಂಟೇಜ್ ಮಾಡಿದ್ದು ನಾನಲ್ಲ, ಅದು ನೀವು. ನಮ್ಮ ಅಪ್ಪ ಅಮ್ಮಂದಿರ SSLC marks card ತೆಗೆದ್ರೆ ಬೇಸರ ಅನ್ನಿಸ್ತದೆ. ಆದ್ರೆ ನೀವು ಅಪ್ಪ ಅಮ್ಮಂದಿರನ್ನು ಮೀರಿ ಊಟ ನಿದ್ರೆಗಳನ್ನ ಬಿಟ್ಟು ಇಷ್ಟು ಪರ್ಸೆಂಟೇಜ್ ಮಾಡಿ ಕೊಂಕಣ ಎಜುಕೇಶನ್ ಟ್ರಸ್ಟ್ನ ಹಾದಿಯನ್ನು ಹುಡುಕಿಕೊಂಡು ಬಂದಿದ್ದೀರಿ. ಹೀಗಾಗಿ ಒಮ್ಮೆ ಜೋರಾದ ಚಪ್ಪಾಳೆ ಮೂಲಕ ನಮ್ಮೆಲ್ಲ ಮಕ್ಕಳ
ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ ಮಾತನಾಡಿ, ಕೊಂಕಣ ಎಜುಕೇಷನ್ ಟ್ರಸ್ಟ್ ಜೊತೆಗೆ ವಿಧಾತ್ರಿ ಸಹಭಾಗಿತ್ವದಲ್ಲಿ ನಡೆಯುತ್ತಿರುವ ಸರಸ್ವತಿ ಪಿಯು ಕಾಲೇಜು ಆರನೇ ವರ್ಷಕ್ಕೆ ಮುನ್ನಡೆದಿದೆ. ರಾಜ್ಯ ಮಟ್ಟದ ರ್ಯಾಂಕ್ ಜೊತೆಗೆ ಜಿಲ್ಲಾ ಮಟ್ಟದಲ್ಲಿ 100% ಸಾಧನೆ ಮಾಡುತ್ತಿರುವ ಉತ್ತರ ಕನ್ನಡದ ಏಕೈಕ ಸಂಸ್ಥೆ ನಮ್ಮದು ಎಂಬುದು ನಮ್ಮ ಹೆಮ್ಮೆ ಎಂದರು. ಹೊಸ ಮಕ್ಕಳನ್ನ ದಾಖಲಿಸುವ ಸಂದರ್ಭದಲ್ಲಿ ನಾವು ನೀಡಿದ ಎಲ್ಲಾ ಭರವಸೆಗಳನ್ನು ಈಡೇರಿಸಲು ಬದ್ಧರಾಗಿದ್ದೇವೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಮ್ಮ ಸಾಧನೆ ಅತ್ಯುತ್ತಮವಾಗಿ ಬರುವುದರಲ್ಲಿ ನಮ್ಮ ಉಪನ್ಯಾಸಕರ ತಂಡದ ಕೊಡುಗೆ ಪ್ರಮುಖವಾದುದು. ವಿದ್ಯಾರ್ಥಿಗಳು ಉಪನ್ಯಾಸಕರ ವೃಂದಕ್ಕೆ ಸಂಪೂರ್ಣ ಶರಣಾದರೆ ನಿಮ್ಮ ಭವಿಷ್ಯ ಬೆಳಗುವ ಕಾಯಕದಲ್ಲಿ ನಾವು ತೊಡಗಿಕೊಳ್ಳುತ್ತೇವೆ ಎನ್ನುತ್ತಾ ಎಲ್ಲ ಉಪನ್ಯಾಸಕರನ್ನ, ಸಂಸ್ಥೆಯ ಸಿಬ್ಬಂದಿಗಳನ್ನ ಪರಿಚಯಿಸಿದರು.
Year, sixth batch.
My dear parents, Vidhatri academy Mangaluru ಮತ್ತು ಕೊಂಕಣ್ ಎಜುಕೇಶನ್ ಟ್ರಸ್ಟ್ ಕುಮಟಾ ನಮ್ಮ ಸಹಭಾಗಿತ್ವದಲ್ಲಿ ಸರಸ್ವತಿ PU ಕಾಲೇಜಿನ ವಿಜ್ಞಾನ ವಿಭಾಗವನ್ನು ಕಂಪ್ಲೀಟ್ ಆಗಿ ಮ್ಯಾನೇಜ್ ಮಾಡ್ತಿರೋದು ವಿಧಾತ್ರಿ academy. The purpose of today's orientation program is to educate all the parents and students what is that we are going to do for the entire one year, when your test will be, how the classes will start, and how the parents meeting will be conducted. Each and everything will be briefly will be introduced by Kiran Bhat sir in next session. And that will remind you CET counseling time. ಒಂದು ಮಾರ್ಕ್ ನೀವು ಕಮ್ಮಿ ತಗೊಂಡ್ರೆ ನಿಮ್ಮ ರ್ಯಾಂಕಿಂಗ್ ಎಲ್ಲೋ ಹೋಗ್ತದೆ. ಆ ಎಲ್ಲೋ ಹೋಗೋದನ್ನ ತಡೆ ಹಿಡಿಯಲಿಕ್ಕೆ ಈ 2 ವರ್ಷ ನೀವು ಕಠಿಣ ಪ್ರಯತ್ನ ಮಾಡಿದ್ರೆ you guys will have the fruitful results forever. And I said, next 2 years, you guys are my responsibility. You guys are my responsibility ಅಂದ್ರೆ it's my team responsibility.
ಪ್ರಾಂಶುಪಾಲ ಕಿರಣ್ ಭಟ್ ವಾರ್ಷಿಕ ಯೋಜನೆಯನ್ನ ತೆರೆದಿಟ್ಟರು. ಉಪಪ್ರಾಂಶುಪಾಲೆ ಸುಜಾತ ಹೆಗಡೆ ವೇದಿಕೆಯಲ್ಲಿದ್ದರು. ಅಕ್ಷಯ್ ಹೆಗಡೆ ಸ್ವಾಗತಿಸಿದರು. ಪದ್ಮನಾಭ ಪ್ರಭು ವಂದಿಸಿದರು. ದೀಕ್ಷಿತಾ ಕುಮಟೇಕರ್, ಲತಾ ಮೆಸ್ತಾ, ನಿಶಾ ಬ್ರೀಟೋ ನಿರೂಪಿಸಿದರು. Canara Plus News, Kumta.